ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಳಂದೂರು ಪಟ್ಟಣದ ಬಳೆಪೇಟೆಯಲ್ಲಿ ಮಂಗಳವಾರ ಯುಗಾದಿ ಕೊಂಡೋತ್ಸವ, ನಾಡಮೇಗಲಮ್ಮ ಹಾಗೂ ಮಾರಮ್ಮ ಮಹೋತ್ಸವವು ಅಪಾರ ಜನಸಾಗರದ ನಡುವೆ ವಿಜೃಂಭಣೆಯಿಂದ ನಡೆಯಿತು. ಯುಗಾದಿ ಹಬ್ಬದಂದು ಭಕ್ತರು ಸತ್ತಿಗೆ ಸೂರಿಪಾನಿ ಸಮೇತ ದೇವಿಯ ಮೆರವಣಿಗೆ ಮಾಡಿ ಕೊಂಡೋತ್ಸವಕ್ಕೆ ಸಿದ್ಧತೆಯನ್ನ ನಡೆಸಿದರು. ಬಡಾವಣೆಯನ್ನ ತಳಿರು ತೋರಣ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಿ ಮೂರನೇ ದಿನ ನಾಡಮ್ಮನ ಉತ್ಸವ ಮೂರ್ತಿಯನ್ನ ಹೂವಿನ ಹಾರಗಳಿಂದ ಸಿಂಗರಿಸಿ ದರ್ಶನಕ್ಕೆ ಇರಿಸಿದ್ರು. ಚೈತ್ರ ಶುದ್ಧ ತದಿಗೆ ಭರಣಿ ನಕ್ಷತ್ರದಲ್ಲಿ ಮಹಿಳೆಯರು ಮತ್ತು ಬಾಲಕಿಯರು ಮಾರಮ್ಮನಿಗೆ ಹಣ್ಣು ಕಾಯಿ ಪೂಜೆ ಸಲ್ಲಿಸಿ ಸಂಜೆ ಕೊಂಡ ತುಳಿಯುತ್ತಾ ಸಾಗಿದ್ರು. ಈ ಸಮಯದಲ್ಲಿ ಭಕ್ತರು ದೇವಿಯನ್ನ ಸುತ್ತಿಸಿ ಕೆಂಡದ ಮೇಲೆ ಹಾಯ್ದು ಹರಕೆ ಸಲ್ಲಿಸಿದ್ರು. ಮಧ್ಯಾಹ್ನ ಯುವಕರು ದೊಣ್ಣೆ ವರಸೆ ಆಡಿ ಗಮನವನ್ನ ಸೆಳೆದ್ರು. ಮತ್ತಲ್ಲವರು ಬಣ್ಣದ ಸಿಂಚನ ಮಾಡಿಕೊಂಡು ಸಂಭ್ರಮಿಸಿದ್ರು. ಸುಮಾರು 25 ವರ್ಷಗಳ ನಂತರ ಕೊಂಡೋತ್ಸವ ನಡೆಯಿತು. ಸಾವಿರಾರು ಮಾರಮ್ಮನ ಭಕ್ತರು ದೇವರ ಉತ್ಸವವನ್ನ ಕಣ್ತುಂಬಿಕೊಂಡ್ರು. ವರದಿ S Puttaswamy Honnur, News 26 Kannada, Chamarajanagar. ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.